ಇನ್ನು ನಟ ರಾಮ್ಕುಮಾರ್ ಅವರ ಬಗ್ಗೆ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತಲೇ ಹೇಳ್ಬೋದು. ಇನ್ನು ನಟ ರಾಮ್ಕುಮಾರ್ ಅವರು ಏನಿಲ್ಲ ಅಂತಲೇ ಹೇಳ್ಬೋದು. ಆಗ ನಿಜಕ್ಕೂ ಇವರಿಗೆ ಆಗಿರೋದು ಏನು ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. 1980ರಲ್ಲಿ ಮುತ್ತಿನಹಾರ ಸಿನಿಮಾದ ಮೂಲಕ ಬಂದಂಥ ರಾಮ್ಕುಮಾರ್ ಅವರು ಸುಮಾರು 110ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದರು. ಇನ್ನು ಏಕಾಏಕಿ 1999ರಲ್ಲೇ ಅವರು ಕೊನೆಯ ಸಿನಿಮಾವನ್ನು ನಂಬರ್ 1 ಎಂಬ ಸಿನಿಮಾವನ್ನು ಮಾಡಿ ಅಲ್ಲಿಗೆ ಅವರು ಫುಲ್ ಸ್ಟಾಪ್ ಆದರು ಅಂತ ಹೇಳ್ಬೋದು. ನಂತರ ಪಾಂಡವರು ಎಂಬ ಸಿನಿಮಾ 2001ರಲ್ಲಿ ಬಂತು. ಈ ಸಿನಿಮಾನೇ ಅವರ ಕೊನೆಯ ಸಿನಿಮಾ ಕೂಡ ಆಯಿತು. ಇದಾದ ನಂತರ 25 ವರ್ಷಗಳಿಂದ ಕೂಡ ಸಿನಿಮಾ ರಂಗದಿಂದ ಗುಡ್ ಬೈ ಹೇಳಿ ದೂರನೇ ಉಳಿದರು. ಇನ್ನು ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರೀತಿಯ ಅಳಿಯ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇನ್ನು ರಾಮ್ಕುಮಾರ್ ಅವರು ಸ್ವಂತ ಉದ್ಯಮವನ್ನು ಸ್ಥಾಪನೆ ಮಾಡಿದ್ದಾರೆ. ಇನ್ನು ಪಾರ್ವತಮ್ಮ ನಡೆಸ್ತಾ ಇದ್ದಂಥ ವಜ್ರೇಶ್ವರಿ ಕಂಬೈನ್ಸನ್ನು ಮಾಲೀಕತ್ವವನ್ನು ಇಂದು ಅವರು ಹೊಂದಿದ್ದಾರೆ. ಸದ್ಯ ಸಾಕಷ್ಟು ಜನ ಹೊಸಬರಿಗೆ ಅವಕಾಶಗಳನ್ನು ಮಾಡಿಕೊಡ್ತಿದ್ದಾರೆ. ಸ್ಕ್ರೀನಿಂದಲೇ ಇಂದು ಕೆಲಸ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಅತಿ ದೊಡ್ಡ ಉದ್ಯಮಗಳನ್ನು ಕೂಡ ಸ್ಥಾಪನೆ ಮಾಡಿ ಡಾಕ್ಟರ್ ರಾಜ್ ವಂಶವನ್ನು ಹಾಗೂ ಹೆಸರನ್ನು ಎರಡನ್ನೂ ಕೂಡ ಇವತ್ತು ಉಳಿಸ್ತಿದ್ದಾರೆ ಅಂದರೆ ತಪ್ಪಾಗಲಾರದು. ಇಂಥ ರಾಮ್ಕುಮಾರ್ ಅವರು ಚಿತ್ರರಂಗದಿಂದ ಏನಿಲ್ಲವಾದರೂ ಇದೇ ಕಾರಣಗಳಿಂದಾಗಿ. ಸದ್ಯ ರಾಮ್ಕುಮಾರ್ ಅವರು ಮಾತ್ರ ಭಾಳ ದೊಡ್ಡ ಹ್ಯಾಂಡ್ಸಮ್ ಹೀರೋ ಅಂತಲೂ ಕೂಡ ಹೇಳಲಾಗ್ತಿತ್ತು. ಸರಿ, ಇಂಥ ರಾಮ್ಕುಮಾರ್ ಏಕಾಏಕಿ ಇನ್ನೆಲ್ಲವಾಗಿದ್ದು ಅಭಿಮಾನಿಗಳಲ್ಲಿ.